ಇತ್ತೀಚೆಗೆ ನಾವು ಲವ್ ಜಿಹಾದ್ ಸಂಬಂಧಪಟ್ಟ ಕರಪತ್ರ ಎಲ್ಲ ಕೊಟ್ಟರು. ಒಂದು ಸಹಾಯವಾಣಿಯನ್ನು ಘೋಷಣೆ ಮಾಡಿದ್ದೀವಿ. ಸಹಾಯವಾಣಿ ಘೋಷಣೆ ಆದ ಕೂಡಲೇ ಸುಮಾರು ಒಂದು ನಾಲ್ಕೈದು ದಿನದಲ್ಲೇ ಐನೂರಕ್ಕೂ ಹೆಚ್ಚು ಕಾಲ್ಗಳು ಬಂದವು. ಅದರಲ್ಲಿ ನೂರಕ್ಕೂ ಹೆಚ್ಚು ಕಾಲು ಧಮಕಿಗಳು, ವಿದೇಶದಿಂದ, ಪಾಕಿಸ್ತಾನದಿಂದ, ಅರಬಸ್ತಾನದಿಂದ ಇವರೆಲ್ಲ ಧಮಕಿಗಳು, ಬಂದ್ ಮಾಡ್ತಿರೋ ಇಲ್ಲೋ, ನಿಮ್ಮನ್ನು ಬಾಂಬ್ ಇಡ್ತೀವಿ, ಕೊಂದು ಹಾಕ್ತೀವಿ, ಹಾಗೆ ಹೀಗೆ ಅಂತೇಳಿ ನೂರಕ್ಕೂ ಹೆಚ್ಚು ಕಾಲ್ಗಳು. ಇನ್ನು ಸುಮಾರು ಒಂದು ಎಪ್ಪತ್ತು ಕಾಲ್ಗಳು ಸಂತ್ರಸ್ತರು, ಮುಸ್ಲಿಮರ ಜೊತೆಗೆ ಒದ್ದಾಡ್ತಾ ಇದ್ದಾರಂತ ನಮ್ಮ ಹಿಂದೂ ಹುಡುಗಿಯರು ಫೋನ್ ಮಾಡಿದ್ರು. ಇನ್ನು ಉಳಿದವರೆಲ್ಲರೂ ಹೊಗಳಿಕೆಯಿಂದ ವಿದೇಶದಿಂದ ಮತ್ತು ನಮ್ಮ ಔಟ್ ಆಫ್ ಸ್ಟೇಟ್ನಿಂದನೂ ಕೂಡ ಕಾಲ್ಗಳು ಬಂದಿದ್ದಾವೆ. ಅತ್ಯಂತ ಯಶಸ್ವಿ ಸಹಾಯವಾಣಿ ನಡೀತಾ ಇದೆ. ಹುಬ್ಬಳ್ಳಿ ಕೇಂದ್ರ ಮಾಡಿಕೊಂಡು ನಾವು ಅದನ್ನು ಮಾಡ್ತಾ ಇದ್ದೀವಿ. ಅದರ ನಂತರ ನೇಹಾ ಪ್ರಕರಣ ಆದ ನಂತರ ಒಂದೇ ವಾರದಲ್ಲಿ ಐದು ಘಟನೆಗಳಾಯಿತು ಅದೇ ಹುಬ್ಬಳ್ಳಿಯಲ್ಲಿ. ಸೊ ಹಾಗಾಗಿ ಶ್ರೀರಾಮ್ ಸೇನೆ ಸಂಘಟನೆಯು ನಾವು ಇದನ್ನು ಗಂಭೀರವಾಗಿ ತಗೊಂಡು ನಾವು ಹಿಂದೂ ಹುಡುಗಿಯರ ರಕ್ಷಣೆ ಆಗಬೇಕು, ಧೈರ್ಯ ಬರಬೇಕು, ಅವ್ರ ಪೇಟೆಗೆ, ಅವ್ರ ಮಾಲಿಗೆ, ಅವರ ಅಂಗಡಿಗೆ, ಶಾಲಾ ಕಾಲೇಜುಗಳಿಗೆ ಎಲ್ಲಿ ಹೋದರೂ ಕೂಡ ನಿರ್ಭಯವಾಗಿ ಓಡಾಡಬೇಕು ಅಂತ ಹೇಳಿ ಅವರಿಗೆ ಧೈರ್ಯ ತುಂಬೋಗೋಸ್ಕರ ತ್ರಿಶೂಲ ದೀಕ್ಷೆಯನ್ನು ಧಾರವಾಡದಲ್ಲಿ ಐವತ್ತು ಹುಡುಗಿಯರು ಕೊಟ್ಟಿವಿ ನಾವು ಉಚಿತವಾಗಿ. ಸೊ ಐವತ್ತು ಹುಡುಗಿಯರು ಇಷ್ಟು ಖುಷಿಯಿಂದ ಅವರು ತಗೊಂಡು ಇವತ್ತು ವ್ಯಾನಿಟಿ ಬ್ಯಾಗ್ನೊಳಗೆ ಇಟ್ಕೊಂಡು ಓಡಾಡ್ತಾ ಇದ್ದಾರೆ. ಅವರಿಗೆ ಧೈರ್ಯ ಬಂದಿದೆ, ಎಲ್ಲಿ ಬೇಕಾದಲ್ಲಿ ನಾವು ಓಡಾಡ್ಬೋದು. ಬರೇ ಒಂದು ತ್ರಿಶೂಲ್ ಒಂದು ಮಾನಸಿಕವಾದಂಥ, ಅದೇನು ದೊಡ್ಡ ಆಯುಧ ಅಲ್ಲ, ಏನು ಬೇಕಾದ್ರೂ ಇಟ್ಕೊಳ್ಬೋದು. ಖಾರ ಪುಡಿನೂ ಇಟ್ಕೊಳ್ಬೋದು, ಒಂದು ಸಣ್ಣ ಚಾಕುನೂ ಇಟ್ಕೋಬೋದು, ಬೇರೆ ಬೇರೆ ಅಸ್ತ್ರಗಳು. ಆದರೆ ನಾವು ಇವತ್ತು ತ್ರಿಶೂಲ ದೀಕ್ಷೆಯ ಮೂಲಕ ಅವರಲ್ಲಿ ಮಾನಸಿಕವಾದಂಥ ಧೈರ್ಯ ಕೊಡುವಂಥ ಪ್ರಕ್ರಿಯೆಯನ್ನು ಮಾಡ್ತಾ ಇದ್ದೀವಿ. ಅಲ್ಲಿ ಯಶಸ್ವಿ ಆದಮೇಲೆ ನಮಗೆ ಸಾವಿರಾರು ಹುಡುಗಿಯರು ಕರೆ ಮಾಡ್ತಾ ಇದ್ದಾರೆ. ಶ್ರೀರಾಮ ಸೇನೆ ಸಂಘಟನೆಯ ಅಧ್ಯಕ್ಷರಿಗೆ ಕರೆ ಮಾಡ್ತಾ ಇದ್ದಾರೆ, ನಮಗೆ ತ್ರಿಶೂಲ್ ಕೊಡಿ, ನಮಗೆ ಕೊಡಿ, ನಾವು ಮಾಡ್ತೀವಿ, ನಾವು ಅದನ್ನು ಓಡಾಡ್ತೀವಿ ಅಂತ ಹೇಳಿ. ಹಾಗಾಗಿ ಇಡೀ ಕರ್ನಾಟಕದಲ್ಲಿ ನೂರು ಕಡೆಗೆ ಹಂಡ್ರೆಡ್ ಪ್ಲೇಸಸ್ನಲ್ಲಿ ತ್ರಿಶೂಲ ದೀಕ್ಷಾ ಸಮಾರಂಭ ಮಾಡೋದನ್ನು ನಿಶ್ಚಯ ಮಾಡಿದ್ವಿ. ಪ್ರಾರಂಭದಲ್ಲಿ ಐವತ್ತೈವತ್ತು ವಿದ್ಯಾರ್ಥಿನಿಯರಿಗೆ ಕೊಡೋದು, ಆಮೇಲೆ ಅದನ್ನು ವ್ಯಾಪಕವಾಗಿ ಬೆಳೆಸುವಂಥ ಪ್ರಕ್ರಿಯೆಯನ್ನು ನಾವು ನಿಶ್ಚಯ ಮಾಡಿದ್ದೀವಿ. ಸೊ ಮುಂದಿನ ದಿನಗಳಲ್ಲಿ ನೂರು ಕಡೆಗೆ ತ್ರಿಶೂಲ ದೀಕ್ಷೆಯ ಮೂಲಕ ಹಿಂದೂ ಹುಡುಗಿಯರ ಈ ಲವ್ ಜಿಹಾದ ವಿರುದ್ಧ ಹಿಂದೂ ಹುಡುಗಿಯರ ಲಕ್ಷಣ ರಕ್ಷಣೆ ಮಾಡುವಂಥದ್ದು ನಾವು ನಿಶ್ಚಯ ಮಾಡಿದ್ದೀವಿ.
ಸರ್, ಈಗ ಎಪ್ಪತ್ತು ಕರೆಗಳು ಬಂದಿದೆ ಅಂದ್ರಿ, ಅವು ಯಾವ ರೀತಿ ಅಂದ್ರೆ ನೀವೇ ಖುದ್ದಾಗಿ ತನಿಖೆ ಮಾಡ್ತೀರಾ ಅಥವಾ ಪೊ- ಸ್ಥಳೀಯ ಪೊಲೀಸರಿಗೆ ಹೇಳ್ತೀರಾ ಸರ್?
ಇಲ್ಲಿಲ್ಲ, ಈಗ ಒಂದೇ ರೀತಿ ಇರೋದಿಲ್ಲ, ಬೇರೆ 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 ರೀತಿ ಇರ್ತದೆ. ಈಗ ಉದಾಹರಣೆಗೆ ನಮ್ಮ ರಾಜ್ಯ ಅಧ್ಯಕ್ಷರು ಈ ಯಾವ ಊರು? ಕೋಲಾರ, ಕೋಲಾರ್ಗೆ ಹೋಗಿ, ಬಿಜಾಪುರದ ಜಿಲ್ಲೆ ಕೋಲಾರ್ಗೆ ಹೋಗಿ ಬಂದರು. ನೋಡಿ ಎಷ್ಟು ವಿಚಿತ್ರ ಇದೆ ಆ ಕೇಸು ಅಂತಂದರೆ, ಒಬ್ಬ ಮುಸ್ಲಿಮು ಮದುವೆ ಆಗಿ ಮೂರು ಮಕ್ಕಳಿರುವಂಥ ಒಬ್ಬ ದಲಿತ ಮಹಿಳೆಯನ್ನು ಕರ್ಕೊಂಡು ಹೋಗಿದ್ದಾನೆ. ಒಂದು ವರ್ಷ ಆಯ್ತು ಕಂಪ್ಲೇಂಟ್ ಕೊಟ್ಟು, ಗಂಡನಿಗೆ ಹುಚ್ಚು ಹಿಡಿದಿದೆ. ನಮ್ಮ ಈ ಲವ್ ಜಿಹಾದದ ಡಿಕ್ಲೇರ್ ಆದ ಕೂಡಲೇ ಪೇಪರ್ನಲ್ಲಿ ನೋಡಿ ಆ ಹುಡುಗಿಯ ಚಿಕ್ಕಪ್ಪ ಫೋನ್ ಮಾಡ್ತಾನೆ, ಮುತಾಲಿಕ್ರೆ ಹೀಗಾಗಿದೆ ಅಂತ. ಕೂಡಲೇ ನಮ್ಮ ರಾಜ್ಯ ಅಧ್ಯಕ್ಷರಿಗೆ ಹೋಗಿ ಅಲ್ಲಿ ಒಂದು ವರ್ಷ ಆದರೂ ಕಂಪ್ಲೇಂಟ್ ಕೊಟ್ಟರು ಕೂಡ ಯಾಕೆ ಬಂದಿಲ್ಲ ಅಂತ ಹೇಳಿ ಕೇಳಿ ಕೇಳಿ ಈಗ ದೊಡ್ಡ ಹೋರಾಟ ತಗೊಳ್ತಾ ಇದ್ದಾರೆ. ಈ ರೀತಿ ನಾನು ಹೇಳೋದು ಬೇರೆ ಬೇರೆ ಪ್ರಕರಣಗಳು ನಮ್ಮ ಇದಕ್ಕೆ ಬಂದಿದ್ದಾವೆ. ಸೊ ಆ ಪ್ರಕರಣವನ್ನು ನಮ್ಮ ಹುಬ್ಬಳ್ಳಿ ಕೇಂದ್ರ ಮಾಡಿ ನಾವು ಅದನ್ನು ನಿರ್ವಹಿಸ್ತಾ ಇದ್ದೀವಿ. ಹುಬ್ಬಳ್ಳಿಯಲ್ಲಿ ಐದು ಜನರದ ಟೀಮ್ ಇದೆ. ಡಾಕ್ಟರ್, ಲಾಯರ್, ಒಬ್ಬ ಹೆಣ್ಮಗಳು, ಇನ್ನು ಇಬ್ಬರು ಕೌನ್ಸಿಲರ್, ಕೌನ್ ಕೌನ್ಸಿಲ್ ಮಾಡುವಂಥವ್ರು, ಸೊ ಅವರಿಗೆ ತಿಳುವಳಿಕೆ ಹೇಳುವಂಥವ್ರು. ಈಗ ಒಂದು ಐದು ಜನರ ಟೀಮ್ ಮಾಡಿ ಕೂತಿದ್ದಾರೆ. ಫೋನ್ ಬಂದ ತಕ್ಷಣ ಎತ್ಕೊಳ್ತಾರೆ. ಸೊ ಎಲ್ಲಿ ಎಲ್ಲಿಂದ ಯಾ ಏನೇನು ಕೇಸ್ ಎಲ್ಲ ತಿಳ್ಕೊಳ್ತಾರೆ. ಇಮ್ಮಿಡಿಯೇಟ್ ಕೋಲಾರ್ ಕೋಲಾರ್ ಇತ್ತು, ಕೋಲಾರಿಗೆ ನಮ್ಮ ಜಿಲ್ಲಾ ಅಧ್ಯಕ್ಷನಿಗೆ ಮೊದಲು ಕಾಲ್ ಕಾಲ್ ಹೋಗುತ್ತೆ, ಇಮಿಡಿಯೇಟ್ ಕಾಂಟ್ಯಾಕ್ಟ್ ಮಾಡಿ ಅಂತ. ಈಗ ಅರ ಎಪ್ಪತ್ತು ಕೇಸ್ನಲ್ಲಿ ಹೆಚ್ಚು ಕಡಿಮೆ ಮೂವತ್ತನ್ನು ಸಾಲ್ವ್ ಮಾಡಿದ್ದೀವಿ. ಮೂವತ್ತು ವಾಪಸ್ ಬಂದಿದ್ದಾರೆ ನಮ್ಮ ಹಿಂದೂ ಹುಡುಗಿಯರು. ಪೊಲೀಸ್ ಸ್ಟೇಷನ್ನಲ್ಲಿ ಕೇಸ್ ಆಗಿದ್ದನ್ನು ವಾಪಸ್ ಅವ್ರು ಪೊಲೀಸರು ಇಮಿಡಿಯೇಟ್ ತರುವಂಥ ಪ್ರಕ್ರಿಯೆಯನ್ನು ಮೂವತ್ತು ಎಪ್ಪತ್ತರಲ್ಲಿ ಮೂವತ್ತನ್ನು ವಾಪಸ್ ತಂದಿದ್ದೀವಿ. ಇನ್ನು ನಲವತ್ತನ್ನು ಫೈಟ್ ಮಾಡ್ತಾರೆ.
Okay, thank you. Thank you.